ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಅಮೆರಿಕದಿಂದ ಕೆಲವೊಂದು ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ, ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಇದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನನ್ನ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಿ, ನಿನ್ನೆಯ ಡೌ ಜೋನ್ಸ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ನೂರ ಇಪ್ಪತ್ತೆರಡು ಪಾಯಿಂಟ್ಸ್ ಅಥವಾ zero point two eight percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಖಂಡಿತ ನಾವು ಜಸ್ಟ್ ಕ್ಲೋಸಿಂಗ್ ಅನ್ನು ನೋಡಿದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ ಅಂತ ಅಂದ್ಕೊಳ್ಬಹುದು. But Dow Jones more than six hundred points down ಆಗಿತ್ತು. ಆ ನಂತರ ಭರ್ಜರಿ ರಿಕವರ್ ಆಗಿದೆ. ಹಾಗಾಗಿ ಬರೀ ನೂರ ಇಪ್ಪತ್ತೆರಡು ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ನೋಡಬಹುದು ಎಲ್ಲಿವರೆಗೂ ಹೋಗಿತ್ತು ಅಂತ. ನಲ್ವತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರವರೆಗೂ ಕೂಡ ಹೋಗಿದ್ದು ನಲವತ್ನಾಲ್ಕು ಸಾವಿರದ ನಾನೂರ ಇಪ್ಪತ್ತೊಂದಕ್ಕೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ more than five hundred points low ಇಂದ ರಿಕವರ್ ಆಗಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್, ಅಂದ್ರೆ ತುಂಬಾ ಒಳ್ಳೆ ರಿಕವರಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದರ ಹಿಂದೆ ಒಂದು ಕಾರಣ ಕೂಡ ಇದೆ, ಅದನ್ನ ನಾನು ತಿಳಿಸ್ಕೊಡ್ತೀನಿ. ಇನ್ನು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು. ಇಲ್ಲಿ ಟೂ ತರ್ಟಿ ಫೈವ್ ಪಾಯಿಂಟ್ಸ್ ಅಥವಾ one point two percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲಿ ಕೂಡ ಜಾಸ್ತಿ ಡೌನ್ ಆಗಿತ್ತು, ನೋಡಬಹುದು. ಹತ್ತೊಂಬತ್ತು ಸಾವಿರದ ನೂರ ನಲವತ್ತೊಂದರವರೆಗೂ ಕೂಡ ಹೋಗಿತ್ತು. ಆನಂತರ ರಿಕವರ್ ಆಗಿ ಮುನ್ನೂರ ತೊಂಬತ್ತೊಂದಕ್ಕೆ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲಿ ಒಂದಷ್ಟು ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಯಾಕೆ ಈ ರೀತಿ ರಿಕವರ್ ಆಯ್ತು, ಆ ವಿಚಾರವನ್ನು ನಾವು ನೋಡಿದ್ರೆ ನಮ್ಮ ಟ್ರಂಪ್ ಅಣ್ಣ ಏನು ಮೆಕ್ಸಿಕೋ ಹಾಗೂ ಕೆನಡಾದ ಮೇಲೆ ಟ್ಯಾರಿಫ್ ಅನ್ನು ಹಾಕಿದ್ರು, ಟೆಂಪರರಿಲಿ ಹಾಲ್ಟ್ ಮಾಡಿದ್ದಾರೆ, ಅಂದ್ರೆ ನಿಲ್ಸಿದ್ದಾರೆ ಒಂದು ತಿಂಗಳ ಮಟ್ಟಿಗೆ. ಯಾಕೆ ಅಂತಂದ್ರೆ ಅವರ ಜೊತೆ ಮಾತುಕತೆಗಳನ್ನಾಡಿದ್ದಾರೆ. ಮೆಕ್ಸಿಕೋ ಅಧ್ಯಕ್ಷ ಹಾಗೂ ಕೆನಡಾದ ಪ್ರಧಾನಿ ಜೊತೆ ಮಾತುಕತೆಗಳನ್ನಾಡಿದ್ದಾರೆ. ಮಾತುಕತೆಗಳನ್ನಾಡಿ ಒಂದು ತಿಂಗಳು ಹಾಲ್ಟ್ ಮಾಡಿದ್ದಾರೆ. ಇಲ್ಲಿ ನೋಡಬಹುದು, Trump delays Canadian tariffs for thirty days after Trudeau agreement. Obviously ಇವರು ಒಂದು ಡಿಮಾಂಡ್ಸ್ ಅನ್ನ ಇಟ್ಟಿರ್ತಾರೆ, ಒಂದಷ್ಟು ಡಿಮಾಂಡ್ಸ್ ಅನ್ನ ಇಟ್ಟಿರ್ತಾರೆ. ಅದಕ್ಕೆ ಅವ್ರು ಅಗ್ರಿ ಮಾಡಿದ್ರ ಟ್ಯಾರಿಫ್ ಹಾಕೋದಿಲ್ಲ, ಇಲ್ವಾ ಟ್ಯಾರಿಫ್ ಹಾಕುವಂತ ಚಾನ್ಸಸ್ ಇರುತ್ತೆ. ಬಟ್ ಫಾರ್ ಟೈಮ್ ಬೀಯಿಂಗ್ ಒಂದು ತಿಂಗಳು ಮುಂದಕ್ಕೆ ಹೋಗಿದೆ. ಜೊತೆಗೆ ಮೆಕ್ಸಿಕೋದ ಜೊತೆ ಕೂಡ ಸೇಮ್, ಬಟ್ ಚೀನಾ ಜೊತೆ ಇನ್ನೂ ಆಗಿಲ್ಲ. ಚೀನಾ ಜೊತೆ ಕೂಡ ಮಾತುಕತೆಗಳನ್ನ ಆಡಬಹುದು ಅನ್ನುವಂತ ಮಾತಿದೆ. ಬಹುಶಃ ಅದು ಇವತ್ತು ಸಾಧ್ಯ ಆದ್ರೂ ಆಗ್ಬೋದು. ಇನ್ ಕೇಸ್ ಕ್ಸಿ ಜಿನ್ಪಿಂಗ್ ಜೊತೆ ಮಾತುಕತೆಗಳಾಡಿದ್ರೆ ಆಗ ಬಹುಶಃ ಅದು ಅಗೇನ್ ಅಲ್ಲೂ ಕೂಡ ಮುಂದುವರ್ಸುವಂತ ಅಥವಾ ಮುಂದಕ್ಕೆ ಹಾಕುವಂತ ನಿರ್ಧಾರ ಬರ್ಬೋದು. As of now twenty five percent ಏನ್ ಟ್ಯಾರಿಫ್ ಹಾಕಿದ್ರು ಅದನ್ನ ಒಂದು ತಿಂಗಳ ಮಟ್ಟಿಗೆ ಮುಂದಕ್ಕೆ ಹಾಕಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಅಗ್ರಿಮೆಂಟ್ಗಳು ಎರಡು ದೇಶಗಳೊಂದಿಗೆ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ tariffs. As of now temporary solution ಸಿಕ್ಕಿದೆ ಅಂತ ಹೇಳ್ಬೋದು ಈ ವಿಚಾರಕ್ಕೆ. ಸೊ ನೋಡೋಣ ಇದಕ್ಕೆ ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇನ್ನು ನಿನ್ನೆಯ F I S D S activities ನೋಡಿದ್ರೆ ಎಫ್ ಐ ಎಸ್ ನಿನ್ನೆ ಮೂರ್ ಸಾವಿರದ ಒಂಬೈನೂರ ಐವತ್ತೆಂಟು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ ಎಸ್ ಎರಡ್ ಸಾವಿರದ ಏಳ್ನೂರ ಎಂಟು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಎಫ್ ಐ ಎಸ್ ಕಡೆಯಿಂದ ಸೆಲ್ಲಿಂಗ್ ಕಂಟಿನ್ಯೂ ಆಗಿದೆ. ಬಹುಶಃ ಇವ್ರು ಸೆಲ್ಲಿಂಗ್ ಮಾಡ್ತಿರೋದು ನೋಡಿದ್ರೆ ಪೂರ್ತಿ ಎಕ್ಸಿಟ್ ಆಗ್ಬಿಡ್ತಾರೆ ಅನ್ನೋ ಅನ್ನೋ ರೀತಿ ಸೆಲ್ ಮಾಡ್ತಾ ಇದ್ದಾರೆ. ಸೊ ನೋಡೋಣ, ಹೋದ್ರೆ ಹೋಗ್ಬಿಡ್ಲಿ, ಒಳ್ಳೇದಲ್ವಾ. ಆಸ್ ಆಫ್ now ಭರ್ಜರಿ ಸೆಲ್ಲಿಂಗ್ ಕಂಟಿನ್ಯೂ ಆಗಿದೆ.
ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ವೆಲ್ಸ್ಪನ್ ಎಂಟರ್ಪ್ರೈಸಸ್ ಸುದ್ದಿಯಲ್ಲಿರುತ್ತೆ. ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ ನಿನ್ನೆ. ಮಿಕ್ಸ್ಡ್ ಫೈನಾನ್ಷಿಯಲ್ ರಿಸಲ್ಟ್ಸ್ ಅಂತಾನೆ ಹೇಳ್ಬೋದು. ಪ್ರಾಫಿಟ್ ಅಲ್ಲಿ ಡೌನ್ ಆಗಿದೆ, ಇನ್ಕಮ್ ಅಲ್ಲಿ ಇನ್ಕ್ರೀಸ್ ಆಗಿದೆ. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ಇದ್ರ ಜೊತೆ ಕಂಪನಿಯ ಒಂದು ಸಬ್ಸಿಡಿಯರಿಯಲ್ಲಿ ಹತ್ತೊಂಬತ್ತು ಪರ್ಸೆಂಟ್ ಸ್ಟೇಕ್ ಅನ್ನು ಸೇಲ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ವೆಲ್ ಅಶ್ಯೂರ್ ಕಂಪನಿಯಲ್ಲಿ. ಈ ಒಂದು ನಿರ್ಧಾರ ಕೂಡ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ನಂತರ ಸಿಪ್ಲಾ ಸುದ್ದಿಯಲ್ಲಿರುತ್ತೆ. ನೋಡಬಹುದು ಸಿಪ್ಲಾ ಯಾಕೆ ಸುದ್ದಿಯಲ್ಲಿರುತ್ತೆ ಅಂತ. Invest rupees four hundred and fifteen crore in South African arm to improve capital structure. South ಆಫ್ರಿಕಾದಲ್ಲಿ ನಾನೂರ ಹದಿನೈದು ಕೋಟಿ ಇನ್ವೆಸ್ಟ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸಿಪ್ಲಾ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ನಂತರ ಗಣೇಶ ಎಕೋಸ್ಪಿಯರ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಒಂದು ಗ್ರೀನ್ ಫೀಲ್ಡ್ ಪ್ರಾಜೆಕ್ಟ್ ಅನ್ನ ಶುರು ಮಾಡಿದೆ. Sixty seven thousand tons capacity ಇರುವಂತಹ ಪ್ರಾಜೆಕ್ಟ್ ಅನ್ನ ಒಡಿಶಾದಲ್ಲಿ ಶುರು ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಗಣೇಶ ಎಕೋಸ್ಪಿಯರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಈ ಡಿಸಿಷನ್ಗೆ ಅಂತ. ನಂತರ ಎಚ್ ಎಫ್ ಸಿ ಎಲ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಪೋಲ್ಯಾಂಡ್ ಅಲ್ಲಿ ಆಪ್ಟಿಕಲ್ ಫೈಬರ್ಗೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ಮೆಂಟ್ ಮಾಡುವಂತ ನಿರ್ಧಾರವನ್ನ ಈ ಹಿಂದೆ ಮಾಡಿತ್ತು. ಅದನ್ನ ಟೆಂಪರರಿಲಿ ಹಾಲ್ಟ್ ಮಾಡಿದೆ, ಅಂದ್ರೆ ನಿಲ್ಸಿದೆ ಆಸ್ ಆಫ್ now. ಅದು ಟೆಂಪರರಿ, ಬಹುಶಃ ಮುಂದಿನ ದಿನಗಳಲ್ಲಿ ಅದನ್ನ ಕಂಟಿನ್ಯೂ ಕೂಡ ಮಾಡಬಹುದು. ಆಸ್ ಆಫ್ now halt ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಎಚ್ ಎಫ್ ಸಿ ಎಲ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಜೊತೆಗೆ ನಿನ್ನೆ ರಿಸಲ್ಟ್ ಕೂಡ ಬಂದಿದೆ. ರಿಸಲ್ಟ್ ನ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿರುತ್ತೆ. ಇನ್ನು ಬಾರ್ಬೆಕ್ಯೂ ನೇಷನ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ವಿಲ್ಲೋ ಗಾರ್ಮೆಟ್ ಕಂಪನಿಯಲ್ಲಿ ಫಿಫ್ಟಿ ಒನ್ ಪರ್ಸೆಂಟ್ ಸ್ಟೇಕ್ ಅನ್ನು ತಗೊಳ್ಳುವಂತ ನಿರ್ಧಾರವನ್ನು ಮಾಡಿದೆ. ಸುಮಾರು ಹದಿನೇಳು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಬಾರ್ಬೆಕ್ಯೂ ನೇಷನ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಎಂ ಜಿ ಎಲ್ ಅಥವಾ ಮಹಾನಗರ್ ಗ್ಯಾಸ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಒಂದು ಇಂಟರ್ನ್ಯಾಷನಲ್ ಬ್ಯಾಟರಿ ಕಂಪನಿಯಲ್ಲಿ ನಲವತ್ನಾಲ್ಕು ಲಕ್ಷ ಷೇರುಗಳನ್ನು ತಗೊಂಡಿದೆ. ಟೋಟಲ್ ಈ ಮೂಲಕ ಫಾರ್ಟಿ ಫೋರ್ ಪರ್ಸೆಂಟ್ ಸ್ಟೇಕ್ ಅನ್ನ ತಗೊಂಡಿದೆ ಇಂಟರ್ನ್ಯಾಷನಲ್ ಬ್ಯಾಟರಿ ಕಂಪನಿಯಲ್ಲಿ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಎಂ ಜಿ ಎಲ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ಎನ್ ಎಲ್ ಸಿ ಇಂಡಿಯಾ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ರಾಜಸ್ಥಾನ್ ರಾಜ್ಯ ವಿದ್ಯುತ್ ನಿಗಮ್ ಲಿಮಿಟೆಡ್ ಜೊತೆ ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದೆ. ಈ ಮೂಲಕ ಸಾವಿರದ ನೂರು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡುವಂತ ನಿರ್ಧಾರವನ್ನು ಕೂಡ ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಎನ್ ಎಲ್ ಸಿ ಇಂಡಿಯಾ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಥಾಮಸ್ ಕುಕ್ ಇಂಡಿಯಾ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ಸಬ್ಸಿಡಿಯರಿಯ ಹೋಟೆಲ್ ಬಿಸ್ನೆಸ್ ಅನ್ನ ಅಕ್ವೈರ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ಕೆಲವೊಂದು ರಿಸಲ್ಟ್ಸ್ ಅಬ್ಸರ್ವ್ ಮಾಡೋದಾದ್ರೆ ಕೆಇಸಿ ಇಂಟರ್ನ್ಯಾಷನಲ್ ನ ರಿಸಲ್ಟ್ ಅನೌನ್ಸ್ ಆಗಿದೆ ನೋಡಬಹುದು. Profit rises thirty four percent but misses estimates. Profit ಚೆನ್ನಾಗಿದೆ, ಬಟ್ ಎಸ್ಟಿಮೇಟ್ಸ್ ಅನ್ನ ಮಿಸ್ ಮಾಡಿದೆ. ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ಹಾಗೆ ಎನ್ ಎಲ್ ಸಿ ಇಂಡಿಯಾದ ರಿಸಲ್ಟ್ ಕೂಡ ಇದೆ ನೋಡಬಹುದು. Profit grows nearly three fold, beats estimates. ತುಂಬಾ ಚೆನ್ನಾಗಿದೆ ಎನ್ ಎಲ್ ಸಿ ಇಂಡಿಯಾದ ರಿಸಲ್ಟ್ಸ್. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಪವರ್ ಗ್ರಿಡ್ ನೋಡಬಹುದು. ರೆವಿನ್ಯೂ ಎಸ್ಟಿಮೇಟ್ಸ್ ಅನ್ನ ಮಿಸ್ ಮಾಡಿದೆ, ಫುಲ್ಫಿಲ್ ಮಾಡಕ್ಕಾಗಿಲ್ಲ ಎಸ್ಟಿಮೇಟ್ಸ್ ಎಷ್ಟಿತ್ತು ಅಷ್ಟನ್ನ.
ಪವರ್ ಗ್ರಿಡ್ ನಂಬರ್ಸ್ ಅಲ್ಲಿ. ಇನ್ನು ವೆಲ್ಸ್ಪನ್ ಎಂಟರ್ಪ್ರೈಸಸ್ ಕೂಡ ಅಬ್ಸರ್ವ್ ಮಾಡಬಹುದು. ಪ್ರಾಫಿಟ್ ಹದಿಮೂರು ಪರ್ಸೆಂಟ್ ಡೌನ್ ಆಗಿದೆ. ಇದು ಕೂಡ ಎಸ್ಟಿಮೇಟ್ಸ್ ಅನ್ನ ಮಿಸ್ ಮಾಡಿದೆ. ಟಾಟಾ ಕೆಮಿಕಲ್ಸ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ ನೋಡಬಹುದು. Surprise loss of rupees fifty three crore, ಐವತ್ಮೂರು ಕೋಟಿ ಲಾಸ್ ರಿಪೋರ್ಟ್ ಮಾಡಿದೆ. ಏನಾದರೂ ಅಡ್ಜಸ್ಟ್ಮೆಂಟ್ ಇರ್ಬೋದಾ? ಒಂದ್ಸಲ ಡೀಟೇಲ್ ನಂಬರ್ ಅನ್ನ ಚೆಕ್ ಮಾಡ್ಕೊಳ್ಬಹುದು. ಇನ್ನು Garden Reach Ship Builders profit misses estimates, revenue up thirty eight percent. Revenue wise ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ಬಟ್ ಪ್ರಾಫಿಟ್ ಎಸ್ಟಿಮೇಟ್ಸ್ ಅನ್ನ ಮಿಸ್ ಮಾಡಿದೆ. ಇನ್ನು ಗ್ಲಾಂಡ್ ಫಾರ್ಮಾದ ನಂಬರ್ಸ್ ಕೂಡ ನೋಡಬಹುದು. ಪ್ರಾಫಿಟ್ ಸೆವೆನ್ ಪರ್ಸೆಂಟ್ ಅಪ್ ಆಗಿದೆ, ರೆವೆನ್ಯೂ ಟೆನ್ ಪರ್ಸೆಂಟ್ ಡೌನ್ ಆಗಿದೆ. ಈ ರೀತಿ ಮಿಕ್ಸ್ಡ್ ಬ್ಯಾಗ್ ಆಫ್ ನಂಬರ್ಸ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ನಂತರ ಪ್ರೀಮಿಯರ್ ಎನರ್ಜೀಸ್ ಕೂಡ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. Profit rises almost six times ನೋಡಬಹುದು. ಭರ್ಜರಿ ಲಾಭವನ್ನ ಕಂಪನಿ ಮಾಡಿದೆ. ಡೀಟೇಲ್ ನಂಬರ್ ಅನ್ನ ಚೆಕ್ ಮಾಡ್ಕೊಳ್ಬಹುದು. ಎನ್ ಸಿ ಸಿ ಬಹುಶಃ ಇವತ್ತಿದೆ ಅನ್ಸುತ್ತೆ ಇದರ ನಂಬರ್ಸ್. ಇವತ್ತು ಇಂಪಾರ್ಟೆಂಟ್ ಕಂಪನಿಗಳ ರಿಸಲ್ಟ್ ಇದೆ. ಆ ಕಡೆ ನಾವು ಬಂದ್ರೆ ನಿಫ್ಟಿ ಫಿಫ್ಟಿ ಎರಡು ಕಂಪನಿಗಳ ರಿಸಲ್ಟ್ ಇದೆ ಇವತ್ತು. ಅದರಲ್ಲಿ ನೋಡಬಹುದು, ಮೊದಲನೇದು ಏಷ್ಯನ್ ಪೇಂಟ್ಸ್ ಇದೆ, ಎರಡನೇದು ಟೈಟನ್ ನ ನಂಬರ್ಸ್ ಕೂಡ ಇವತ್ತಿರುತ್ತೆ. ನಂತರ ಅಜ್ಮೇರಾ ರಿಯಾಲ್ಟಿ ಇದೆ, ಅಪೋಲೋ ಇದೆ, ಆಜಾದ್ ಇಂಜಿನಿಯರಿಂಗ್ ನ ರಿಸಲ್ಟ್ ಇದೆ, ಬಜಾಜ್ ಎಲೆಕ್ಟ್ರಿಕಲ್ಸ್ ಇದೆ, ಬಿ ಎಸ್ ಎಫ್ ಇದೆ, ಹಾಗೆ ಬಿರ್ಲಾ ಕಾರ್ಪೊರೇಷನ್ ಇದೆ, ಸೀಗಲ್ ಇದೆ. ನಂತರ ಗಾಂಧಾರ್ ಆಯಿಲ್ ರಿಫೈನರಿ ಅನ್ಸುತ್ತೆ, ಗೋದ್ರೇಜ್ ಪ್ರಾಪರ್ಟೀಸ್ ನ ರಿಸಲ್ಟ್ ಇದೆ, ಹ್ಯಾಪಿಯೆಸ್ಟ್ ಮೈಂಡ್ಸ್ ಇದೆ, ಇಕಾಲ್ ಇದೆ, ಇಂಟರ್ ಆರ್ಚ್ ಬಿಲ್ಡಿಂಗ್, ಇನ್ಫಿಬೀಮ್ ಇದೆ, ಜೆ ಜಿ ಕೆಮಿಕಲ್ಸ್ ಇದೆ. ಹೀಗೆ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ಯಾವ ರೀತಿ ರಿಸಲ್ಟ್ ಇರುತ್ತೆ ಅನ್ನೋದನ್ನ. ಮೊಬಿಕ್ವಿಕ್, ಮುತ್ತೂಟ್ ಕ್ಯಾಪಿಟಲ್, ಪೈಸಾಲೋ ಡಿಜಿಟಲ್, ಪಿ ಸಿ ಜ್ಯುವೆಲರ್ ನ ರಿಸಲ್ಟ್ ಕೂಡ ಇದೆ. ಇವತ್ತು ತುಂಬಾನೇ ಜಾಸ್ತಿ ಕಂಪನಿಗಳ ರಿಸಲ್ಟ್ ಇದೆ ನೋಡಬಹುದು, ಲಿಸ್ಟ್ ಎಷ್ಟು ದೊಡ್ಡದಾಗಿದೆ ಅಂತ. ಟೈಟನ್ ಕೂಡ ನೋಡಬಹುದು ಇಲ್ಲಿ, ಟೊರೆಂಟ್ ಪವರ್ ಕೂಡ ಇದೆ, ತ್ರಿವೇಣಿ ಇಂಜಿನಿಯರಿಂಗ್ ಇದೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ನಮ್ಮ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಅದಕ್ಕೆ ಮುಂಚೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು ಪರ್ಫಾರ್ಮೆನ್ಸ್, ಎಸ್ಪೆಷಲಿ ಫ್ಯೂಚರ್ಸ್ ಇದು. ಸೊ ಫ್ಯೂಚರ್ಸ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ನಮ್ಮ ಗಿಫ್ಟ್ ನಿಫ್ಟಿ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ ನೋಡಬಹುದು, ಆಸ್ ಆಫ್ now ನೂರ ಇಪ್ಪತ್ತು ಪಾಯಿಂಟ್ಸ್ ಅಥವಾ zero point five percent positive ಅಲ್ಲಿ ಟ್ರೇಡ್ ಆಗ್ತದೆ. ಅಂದ್ರೆ ಗುಡ್ ನ್ಯೂಸ್ ಅನ್ನ ಹೊತ್ತು ತರ್ತಾ ಇದೆ. ಜೊತೆಗೆ ಏಷ್ಯನ್ ಮಾರ್ಕೆಟ್ಸ್ ಕೂಡ ನೋಡಬಹುದು, ಎಲ್ಲಾನು ಕೂಡ ಗ್ರೀನ್ ಅಲ್ಲಿ ಇದಾವೆ, ಯಾವುದು ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿಲ್ಲ ಆಸ್ ಆಫ್ now. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ನಿನ್ನೆ ಬ್ಯಾಡ್ ನ್ಯೂಸ್ ಅನ್ನ ಹೊತ್ತು ತಂದಿತ್ತು, ಇವತ್ತು ಗುಡ್ ನ್ಯೂಸ್ ಅನ್ನ ಹೊತ್ತು ತರ್ತಿದೆ ಅಂತಾನೆ ಹೇಳ್ಬೋದು ಗಿಫ್ಟ್ ನಿಫ್ಟಿ ಹಾಗೂ ಏಷ್ಯನ್ ಮಾರ್ಕೆಟ್ಸ್. ಯಾಕೆ ಅಂತ ನಿಮ್ಗೆ ಗೊತ್ತಿದೆ, ಈಗಾಗಲೇ ಕವರ್ ಮಾಡಿದ್ದೀನಿ. ಡೊನಾಲ್ಡ್ ಟ್ರಂಪ್ ಅವರು ಒಂದು ತಿಂಗಳ ಮಟ್ಟಿಗೆ ಹಾಲ್ಟ್ ಮಾಡಿದ್ದಾರೆ. ಚೀನಾದ ಜೊತೆ ಕೂಡ ಮಾತುಕತೆಗಳನ್ನ ಆಡಬಹುದು ಅನ್ನುವಂತ ಸುದ್ದಿ ಇದೆ. ಹಾಗಾಗಿ ಅದೆಲ್ಲವೂ ಕೂಡ ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಟ್ಟಿದೆ ಆಸ್ ಆಫ್ now ಮಾರ್ಕೆಟ್ಗೆ. ನೋಡೋಣ ಯಾವ ರೀತಿ ಇರುತ್ತೆ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಪರ್ಫಾರ್ಮೆನ್ಸ್ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.